ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಬೃಹತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ತಾವೆಲ್ಲ ಹಿರಿಯ ಮುಖಂಡರು, ಸೀನಿಯರ್ ಇದ್ದೀರಾ, ಎಲ್ಲ ಪ್ರತಿಭಟನೆ ಮಾಡಿದ್ದಾರೆ. ಹೇಳಿ ಸರ್ ಪ್ರತಿಭಟನೆ ಬಗ್ಗೆ.
ಸರ್, ಈಗ ಇವತ್ತೆಲ್ಲರಿಗೂ ಜನಸಾಮಾನ್ಯರು ಗೊತ್ತಿರ್ತಕ್ಕಂಥ ವಿಷಯ ಏನ್ ಬೆಲೆ ಏರಿಕೆ ಆಗಿದೆ, ಆ ಬೆಲೆ ಏರಿಕೆ ವಿರುದ್ಧ ನಮ್ಮ ಧ್ವನಿನ ನಾವು ಎತ್ತಾ ಇದೀವಿ. ಯಾಕಂತ ಹೇಳಿದ್ರೆ ಯಾರು ಇಲ್ಲಿಂದ ಆಯ್ಕೆ ಆಗಿ ಹೋಗಿದಾರಲ್ಲ ಬಿಜೆಪಿ ಸಂಸದರು, ಯಾರೊಬ್ರು ಅಲ್ಲಿ ಬಾಯಿ ತೆಗಿತಾ ಇಲ್ಲ, ಯಾರೊಬ್ರು ಜನರ ಕಷ್ಟ ಏನು ಅಂತ ಅಲ್ಲಿ ಹೇಳ್ತಾ ಇಲ್ಲ. ಹಾಗಾಗಿ ಇವತ್ತು ನಾವುಗಳು ಕಾಂಗ್ರೆಸ್ ಪಕ್ಷದವರು ಅದನ್ನ ಪ್ರತಿಭಟನೆ ಮಾಡಿ ಅವ್ರಿಗೆ ನಾವು ನಮ್ಮ ಧ್ವನಿನ ಜೋಡಿಸ್ತಾ ಇದೀವಿ. ಜನ ಏನ್ ತಿಳ್ಕೊಂತಾರೆ, ಜನ ಎಷ್ಟ್ ಕಷ್ಟ ಪಡ್ತಾರೆ ಅಂತಕ್ಕಂಥದ್ನ ಅದನ್ನ ರವಾನೆ ಮಾಡೋದಕ್ಕೋಸ್ಕರ ಇವತ್ತೊಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ಇದು ಸಾಂಕೇತಿಕ, ಇದು ಇದರಲ್ಲಿ ಏನಾದ್ರೂ ಇವರು ಸರಿಪಡಿಸ್ಕೊಳ್ಳೋಕ್ ಹೋಗಿಲ್ಲ ಅಂದ್ರೆ ಇವರು ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ರಸ್ತೆಯಲ್ಲೂ ಈ ಪ್ರತಿಭಟನೆ ನಡೆಯುತ್ತೆ.
ಸರ್, ನೀವು ಹಿರಿಯ, ನೀವು ಗಮನಿಸ್ಕೊಂಡ್ ಬರ್ತಾ ಇಲ್ಲೇ ಇದೇ ಒಂದು ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ಮತ್ತೆ ಅವ್ರ ಮಗ ಅಧ್ಯಕ್ಷ ಏನಿದ್ರು ಬಿ ವೈ ವಿಜಯೇಂದ್ರ ಅವರು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ಇವಾಗ ಜನಾಕ್ರೋಶ ಆಂದೋಲನ ಹಮ್ಮಿಕೊಂಡಿದ್ದಾರೆ ಸರ್. ಅದ್ರ ಬಗ್ಗೆ
ಸರ್, ಜನಾಕ್ರೋಶ ಕಾನ್ಸೆಪ್ಟ್ ಕರೆಕ್ಟ್ ಇದೆ, ಅಂದ್ರೆ ಯಾರ ವಿರುದ್ಧ ಅನ್ನೋದು ಅವ್ರಿಗೆ ಗೊತ್ತಿಲ್ವಲ್ಲ. ವಿರುದ್ಧ ಯಾರು? ಇವತ್ತು ಮೂಲ ಕಾರಣ ಎಲ್ಲಿ ಬೆಲೆ ಏರಿಕೆದು? ಕಚ್ಚಾ ತೈಲದ ಮೂಲ ಬೆಲೆ ಎಲ್ಲಾದ್ರೂ ತಗೊಳ್ಳಿ, ಯಾವುದೇ ಒಂದು ವಸ್ತು ತಗೊಳ್ಳಿ, ಫ್ಯೂಲ್ ಏನಿದೆ ಈ ಫ್ಯೂಲ್ ಇಂದಾನೆ ಪ್ರತಿಯೊಂದು ಬೆಲೆ ಏರಿಕೆ ಆಗ್ತಾ ಇರೋದು. ಇವತ್ತು ಗಾಡಿಯಿಂದ ಹಿಡ್ಕೊಂಡು ಎಲ್ ಪಿ ಜಿ ಇಂದ ಹಿಡ್ಕೊಂಡು ಇದು ಯಾವುದೇ ತಗೊಳ್ಳಿ, ಪ್ರತಿಯೊಂದು ನಡೀತಾ ಇರೋದು ಫ್ಯೂಲ್ ಇಂದ. ಆ ಫ್ಯೂಲ್ ನ ಏರ್ಸಿರ್ತಕ್ಕಂಥದ್ದು ಯಾರು? ನಮ್ಮ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದಲ್ಲಿ ಆಡಳಿತದಲ್ಲಿರೋರು ಯಾರು? ಬಿಜೆಪಿಯ ನಮ್ಮ ಮೋದಿ ಅವರು, ಅಮಿತ್ ಶಾ ಅವರು ಆಡಳಿತ ಆಡಳಿತ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರೇ ಇವತ್ತು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ಬೇಕಿನ ನಮ್ಮ ವಿರುದ್ಧ ಅಲ್ಲ. ನಾವು ಎಲ್ಲ ಜನಪರವಾಗಿ ಮಾಡ್ತಾ ಇದೀವಿ, ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಎಲ್ಲಾ ರೀತಿಯಾದಂತಹ ಸೌಕರ್ಯಗಳು ಕೊಡ್ತಾ ಇದೀವಿ, ಎಲ್ಲ ನಮ್ದು ಸರಿಯಾಗಿದೆ, ಜನಕ್ಕೆ ಸಂತೋಷವಾಗವ್ರೆ. ಆದ್ರೆ ನಮ್ಮ ಈ ವಿರೋಧವಾಗಿರೋರು ಯಾರು? ಯಾರು ಬೆಲೆ ಏರಿಕೆ ಮಾಡೋರು? ಬೆಲೆ ಏರಿಕೆ ಮಾಡಿರೋರು ಯಾರು? ಅವ್ರ ವಿರುದ್ಧ ಜನ ಆಕ್ರೋಶ ಮಾಡಿ. ನಿಮ್ಗೆ ಕಾನ್ಸೆಪ್ಟೇ ಗೊತ್ತಿಲ್ಲ, ಏನೋ ಅವ್ರು ಹೇಳಿದ್ರೆ ಮಾಡ್ಬೇಕು, ಮಾಡ್ಬಿಟ್ಟು ಯಾರು ವಿರುದ್ಧ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅವ್ರಿಗೆ.
ಸರ್, ಮತ್ತೊಂದು ಕಡೆ ಪ್ರಶ್ನೆ, ಬಿಜೆಪಿ ಅವರು ಆಗಿದ ತಕ್ಷಣ ಮತ್ತೆ ಜೆಡಿಎಸ್ ಅವರ ಪಕ್ಷದವರು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ದೊಡ್ಡದಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಕೇಂದ್ರ ಸಚಿವರಾಗಿರ್ತಕ್ಕಂಥ ಮತ್ತೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಏನ್ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದವರು ಟನ್ಗಟ್ಟಲೆ ಭ್ರಷ್ಟಾಚಾರದ ಭ್ರಷ್ಟಾಚಾರದ ದಾಖಲೆಗಳಿದೆ, ಮುಂದಿನ ದಿನಗಳಲ್ಲಿ ದಾಖಲೆ ಎಲ್ಲ ಸಲ್ಲಿಸಿ ಜನತೆ ಮುಂದೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್. ಅದ್ರ ಬಗ್ಗೆ ಸರ್.
ಇವಾಗ ಕುಮಾರಸ್ವಾಮಿ ಅವ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತು, ಗಾಳಿಯಲ್ಲಿ ಗುಂಡು ಹೊಡೆಯೋರು. ಅದರಲ್ಲಿ ಅವರು ಅರ್ಜುನ ಅವಾರ್ಡ್ ಪ್ರಶಸ್ತಿ ತಗೊಂಡಿರೋರು. ಯಾವ್ದ್ರಲ್ಲಿ? ಗಾಳಿಯಲ್ಲಿ ಗುಂಡು ಹೊಡೆಯೋದ್ರಲ್ಲಿ. ಈ ರೀತಿ ಹಲವಾರು ಪೆನ್ ಡ್ರೈವ್ ಇಂದ ಇಟ್ಕೊಂಡು ಸಿಡಿ ಇಂದ ಹಲವಾರು ಬಿಟ್ಟವ್ರೆ. ಯಾವ್ದು ಒಂದಾದ್ರೂ ಸಾಬೀತು ಮಾಡಿದಾರ? ಯಾವ್ದಾದ್ರು ಒಂದಾದ್ರೂ ಬಿಡುಗಡೆ ಮಾಡಿದಾರಾ? ನಿಮ್ಗೇನಾದ್ರೂ ನಿಜವಾಗ್ಲೂ ಸಂವಿಧಾನದ ಮೇಲೆ ನಿಮ್ಗೇನಾದ್ರೂ ಗೌರವ ಇದ್ರೆ ನೀವು ಏನ್ ಮಾಡ್ಬೇಕು? ಸಂವಿಧಾನ ತಪ್ಪಾಗಿ ಹೋಗ್ತಾ ಇದ್ರೆ, ಇಲ್ಲಿ ನಡೀತಕ್ಕಂಥ ಆಡಳಿತ ಸರಿ ಇಲ್ಲ ಅಂತ ಹೇಳಿದ್ರೆ ಅದನ್ನ ಹೊರಗಡೆ ತಂದಿಟ್ಬಿಟ್ಟು ನೀವು ಮಾತಾಡಿ. ಸುಮ್ಮನೆ ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅದು ಎಷ್ಟು ದಿವಸ ಅಂತ ನೀವು ಯಾಮರ್ಸಕ್ ಹೋಗ್ತೀರಾ? ಏನು ಮಾಡಕ್ ಆಗ್ತಾ ಇಲ್ಲ. ನೀವು ಸಿಡಿಗಳು ಪೆನ್ಡ್ರೈವ್ಗಳು ಬೇರೆಯವ್ರ ಬಗ್ಗೆ ಹೇಳಿದ್ರಿ, ನಿಮ್ ಕುಟುಂಬದ ಸಾವಿರಾರು ಸಿಡಿ ಪೆನ್ಡ್ರೈವ್ ಬಂದ್ಬಿಟ್ಟೈತೆ.
ಸರ್, ಅವ್ರದ್ದು ಕಾನ್ಸೆಪ್ಟ್ ಏನು? ಕಾಂಗ್ರೆಸ್ ಪಕ್ಷದ ಬಗ್ಗೆ ಸಾಕಪ್ಪ ಸಾಕು, ಕಾಂಗ್ರೆಸ್ ಪಕ್ಷ ಸಾಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸ್ಲೋಗನ್ ಇಟ್ಕೊಂಡು ಜೋರಾಗಿ ಕೂಗುದು. ಅದ್ರ ಬಗ್ಗೆ ಹೇಳಿ ಸರ್, ಒಂದ್ ಎರಡೆರಡು ಮಾತು.
ಸಾಕಪ್ಪ ಸಾಕು, ನಿಖಿಲ್ ಕುಮಾರಸ್ವಾಮಿ ಸಾಕು ಅಂತ ನಿಮ್ಮ ಹಿಂದೆ ಇರ್ತಕ್ಕಂಥ ಜನ ಹೇಳಿರೋದು, ನಾವ್ ಹೇಳಿಲ್ಲ.
ಎಲ್ಲಿ ನಿಮ್ಮದೇ ಇದ್ದಂತ ಪೊಸಿಷನ್ ಇದ್ದಂತ ಜಾಗ ನೀವು ಕಳ್ಕೊಂಡ್ಬಿಟ್ರಿ. ಇನ್ನು ಎಲ್ಲಿದೆ ನೀವು ನಮ್ಮನ್ ಬಗ್ಗೆ ಮಾತಾಡೋದಕ್ಕೆ? ಫಸ್ಟ್ ನಿಮ್ಮನ್ನ ನೀವು ಸರಿಪಡಿಸ್ಕೊಳ್ಳಿ, ನಿಮ್ಮ ದಿಕ್ಕನ್ನ ಸರಿಪಡಿಸ್ಕೊಳ್ಳಿ. ಬರೀ ಇವತ್ತು ನೋಡಿ, ನಿಜವಾಗ್ಲೂ ಹೇಳ್ತೀನಿ, ಜೆ ಡಿ ಎಸ್ ಅಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರ ಬಗ್ಗೆ ನಂಗೆ ಬೇಸರ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಅವರು ಅವರು ಕುಮಾರಸ್ವಾಮಿ ಲಾಭ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಬಿಜೆಪಿ ಜೊತೆ ಕೈ ಜೋಡಿಸವ್ರೆ. ಅದೇ ಕೋಮು ಪಕ್ಷ ಅದು ಇದು ಅಂತೆಲ್ಲ ಬೈದಿದ್ರಲ್ಲ ಸ್ವಾಮಿ, ಇವತ್ತು ಹೆಂಗ್ ಸ್ವಾಮಿ ಅದು ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿ ಕ್ಲೀನ್ ಆಗೋಯ್ತಾ? ಅದು ಸರಿ ಆಗೋಯ್ತಾ? ಇವಾಗ ಕೋಮು ಪಕ್ಷ ನಿಮ್ಗೆ ಇವಾಗ ಒಳ್ಳೆ ಪಕ್ಷ ಆಗೋಯ್ತಾರೆ. ಈಗ ಏನ್ರಿ ಮಾತಾಡ್ತೀರಾ ನೀವು? ಯಾವ್ದಾದ್ರು ಸ್ವಲ್ಪ ನೈತಿಕತೆ ಇಟ್ಕೊಂಡು ಮಾತಾಡಿ ಮಾತಾಡುವಾಗ.
ಸರ್, ಅವ್ರು ಏನ್ ಹೇಳ್ತಾರೆ ಕುಮಾರಸ್ವಾಮಿ ಅವರು, ನೀವು ಹಿರಿಯರಿದ್ರ ಎಲ್ಲ ಗಮನಿಸ್ಕೊಂಡು ಬರ್ತಾ ಇದೀರಾ, ಆ, ಮತ್ತೆ ಈಗ ಏನ್ ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಳೆದಿದೆ ಜೆಡಿಎಸ್ ಪಕ್ಷದಿಂದ ಅಂತ ಪ್ರತಿಯೊಂದ್ಸಲಿನೂ ಎದೆ ತಟ್ಕೊಂಡು ಹೇಳ್ತಾರೆ ಸರ್. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡಿ ಸರ್.
ಸರ್, ಇವತ್ತು ಏನಾದರೂ ರಾಜಕೀಯ ಪಕ್ಷ ಪ್ರಾರಂಭ ಎಲ್ಲಿಂದ ಆಯ್ತು ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಪ್ರಾರಂಭ ಆಗಿದ್ದು. ಅದುವರೆಗೂ ಯಾವುದೇ ರೀತಿಯಾದಂತ ಬಿಜೆಪಿನೂ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಇತಿಹಾಸ ನಮ್ದು ನೂರ ನಲವತ್ತು ವರ್ಷದ ಮೇಲಿದೆ ಇತಿಹಾಸ ನಮ್ದು. ಅವರೆಲ್ಲ ಇತಿಹಾಸ ತೆಗೆದು ನೋಡಿ, ಎಲ್ಲಿದೆ ಇತಿಹಾಸ? ಸ್ವಾರ್ಥಕ್ಕಾಗಿ ಪಕ್ಷನ ಕಟ್ಕೊಂಡವರು, ಕುಟುಂಬಕ್ಕಾಗಿ ಪಕ್ಷನ ಕಟ್ಕೊಂಡವರು. ಇದನ್ನೆಲ್ಲ ಬಂದು ನಾವು ಹೋಗಿ ಜನರ ಮುಂದೆ ಎತ್ಕೊಂಡು ಹೇಳಕ್ಕಾಗುತ್ತಾ ಸರ್? ನಾವು ನಾಚಿಕೆ ಮಾನ ಮರ್ಯಾದೆ ಯಾವ್ದು ಇಲ್ದವ್ರವ್ರು ಮಾತಾಡ್ತಾರಂದ್ರೆ ನಾವೇನ್ ಹೇಳಕ್ಕಾಗುತ್ತೆ ಸರ್?
ಸರ್, ತಮ್ಮ ಪರಿಚಯ, ನಿಮ್ಮ ಹೆಸರು ಬಿಡಿ ಸರ್.
ನನ್ನ ಹೆಸರು ಸರವಣನ್ ಅಂತ, ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ.
And to make this a mass movement demanding a rollback of price of gas as also petrol and diesel and give benefit to people of India and also people of Karnataka.
ಬಂಧುಗಳೇ, ಬಂಧುಗಳೇ, ನಾನು ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅನ್ನೋರ್ನ ಮನವಿ ಮಾಡಿದ್ದೀನಿ. ಈ ಒಂದು ಹೋರಾಟನ, ಆಂದೋಲನನ ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿನ ಮಟ್ಟಕ್ಕೆ ತಗೊಂಡೋಗಿ ಸಾರ್ವಜನಿಕರಿಗೆ ತಲುಪಂಗೆ ಮಾಡಿ ಒಂದು ಬೃಹತ್ ಆಂದೋಲನದ ಮುಖಾಂತರವಾಗಿ ಇವತ್ತೇನು ಈ ಜನರ ಮೇಲೆ ಆಗ್ತಾ ಇರ್ತಕ್ಕಂಥ ಏಳು ರೂಪಾಯಿಯ ಹೊರೆ, ಐವತ್ತು ರೂಪಾಯಿನ ಹೊರೆನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿ, ಮನವರಿಕೆ ಮಾಡಿ ತೆಗೆಯಂತ ಕೆಲಸನ ಮಾಡಬೇಕು ಕೂಡ ಹೋರಾಟ ಮಾಡಿ ಅಂತ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ.
Lastly, I will say, please remember, they are not attacking Congress party. They are attacking the budget, the house and the thali of the common man.
ಬಂಧುಗಳೇ, ಇವತ್ತು ನಾನು ಕಡೆಯಲ್ಲಿ ತಮ್ಗೊಂದು ಮಾತು ಹೇಳ್ತಾ ಇದ್ದೀನಿ. ಇವರ ನೀತಿಗಳಿಂದ ಇವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಬಡವರು, ಸಾರ್ವಜನಿಕರ ಆರ್ಥಿಕತೆ, ಬಜೆಟ್, ನಿಮ್ಮ ತಟ್ಟೆ ಊಟ, ಬಿಸಿ ಊಟದ ಮೇಲೆ ಇವತ್ತು ಇವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ.
B J P attacks Shrimati Sonia Gandhi and Rahul Gandhi ji only for this reason that they are raising the voice of the people. That's why they are being charge-sheeted. That's why they are being persecuted, only for raising the peop- voice of people of India.
ಬಂಧುಗಳೇ, ಇವತ್ತು ತಾವೆಲ್ಲ ಗಮನಿಸಿದಂಗೆ ಸನ್ಮಾನ್ಯ ಸೋನಿಯಾ ಗಾಂಧೀಜಿ ಅವ್ರ ಮೇಲೆ, ರಾಹುಲ್ ಗಾಂಧೀಜಿ ಅವ್ರ ಮೇಲೆ ಬಿಜೆಪಿ ಅವರು ನಿರಂತರವಾಗಿ ಕೋರ್ಟು ಕಚೇರಿಗಳಿಂದ ಹಲ್ಲೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧೀಜಿ ಅವರು, ರಾಹುಲ್ ಗಾಂಧೀಜಿ ಅವರು ಬಡವರ ಪರ ತಂಪರವಾಗಿ ಧ್ವನ ಏರಿಸ್ತಾ ಇದ್ದಾರೆ, ಧ್ವನಿ ಏರಿಸ್ತಾ ಇದ್ದಾರೆ, ತಂಪರವಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ತಂಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಆ ಕಾರಣಕ್ಕೋಸ್ಕರ ನಿರಂತರವಾಗಿ ಕೋರ್ಟು ಕಚೇರಿ, ಇಡಿ, I T, C B I ಮುಖಾಂತರವಾಗಿ ಅವರ ಒಂದು ಧ್ವನಿನ ಮೊಟಕುಗೊಳಿಸಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
Modi government attacks Rahul ji and Sonia ji because they know that they are the only guarantee of raising people's voice against Modi's atrocities.
ಬಂಧುಗಳೇ, ಇವತ್ತವರು ಸೋನಿಯಾ ಗಾಂಧೀಜಿ ಅವರ ವಿರುದ್ಧವಾಗಿ, ರಾಹುಲ್ ಗಾಂಧೀಜಿ ಅವರ ವಿರುದ್ಧವಾಗಿ ಈ ಎಲ್ಲಾ ಕ್ರಮಗಳು ಯಾಕೆ ತಗೊಳ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಒಂದಂತೂ ಖಚಿತವಾಗಿದೆ, ಒಂದಂತೂ ಗ್ಯಾರಂಟಿ ಆಗಿದೆ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಯಾರಾದ್ರೂ ಧ್ವನಿ ಏರಿಸಿದ್ರೆ ಅದು ರಾಹುಲ್ ಗಾಂಧೀಜಿ, ಸೋನಿಯಾ ಗಾಂಧೀಜಿ ಮಾತ್ರ ಅಂತಿ. ಆ ಕಾರಣಕ್ಕೋಸ್ಕರ ಇವತ್ತು ಅವ್ರ ವಿರುದ್ಧವಾಗಿ ಈ ಎಲ್ಲ ನೀತಿಗಳನ್ನ ಅವ್ರು ಅಳವಡಿಸ್ತಾ ಇದ್ದಾರೆ ಬಂಧುಗಳೇ.
So let's rise together and let's fight the costly B J P and their costly life and ensure that we make it a national movement, Karnataka-wide movement, so that they are forced to roll back the price of gas cylinder as also petrol and diesel. Thank you.
ಬಂಧುಗಳೇ, ಇವತ್ತು ನಾನ್ ತಮ್ಮಲ್ಲಿ ಮನವಿ ಮಾಡುವಂತದ್ದು, ಎಲ್ಲರೂ ಎದ್ದೇಳಿ, ಜಾಗರೂಕತರಾಗಿರಿ, ಸಂಘಟಿತರಾಗಿರಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ. ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧವಾಗಿ ಆಂದೋಲನ ಪ್ರಾರಂಭ ಮಾಡಿ, ಕರ್ನಾಟಕವನ್ನು ಒಂದು ಮಾದರಿಯಾಗಿ ಮಾಡಿ, ದೇಶಾದ್ಯಂತ ಹೋರಾಟ ಮಾಡಿ ಅಂತೇಳಿ.
Namaskar.
ನಮಸ್ಕಾರ.
ಸಾಕು ಸಾಕು ಎನ್ ಎ ಸಿ ಅವರೇ, thank you very much. ಸನ್ಮಾನ್ಯ ಸುರ್ಜೇವಾಲಾ ಸಾಹೇಬರಿಗೆ ಧನ್ಯವಾದಗಳು. ಸಭೆಯ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೀವಿ. ಬೇಕಿತ್ತ ದುಬಾರಿ ಬಿಜೆಪಿ ಕೇಂದ್ರ ಸರ್ಕಾರ ಅಂತೇಳಿ ನಾವೇನು ಕೆಪಿಸಿಸಿ ವತಿಯಿಂದ ಇವತ್ತು ಜನ ಆಕ್ರೋಶವನ್ನು ನಾವು ಮಾಡಿದೀವೋ, ಈಗ ಕೊನೆಯದಾಗಿ ಭಾಷಣ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು.